ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ಯೂಟ್ಯೂಬ್ ವ್ಯೂವರ್ಸಿಗೂ Gopi Jyothi lovely couples YouTube ಚಾನಲ್ಗೆ ಸುಸ್ವಾಗತ.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನಿವತ್ತು ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಕಬಾಬ್ ಮಾಡಿದ್ದೆ. ಇದು ಸೂಪರ್ ಮಾರ್ಕೆಟಲ್ಲಿ ಎಲ್ಲ ಟೈಮು ಆಲ್ ಟೈಮ್ ಸಿಗುತ್ತೆ. ಇದು ಇನ್ನೇನು ಹೈಬ್ರಿಡ್ ಆಗಿರುತ್ತಲ್ಲ, ಈ ಟೈಮಲ್ಲಂತೂ ನಾಟಿ ಅಣಬೆ ಸಿಗುತ್ತೆ ಹಳ್ಳಿ ಸೈಡೆಲ್ಲ, ನಮಗೆ ಸಿಕ್ಕಿರಲಿಲ್ಲ. ಹಾಗಾಗಿ ನಾನು ಈ ಅಣಬೆನೇ ತಂದುಬಿಟ್ಟು ಕಬಾಬ್ ಮಾಡಿದ್ದೀನಿ. ಇದು ಮಣ್ಣು ಆಗಿರೋದ್ರಿಂದ ಒಂದು ಸ್ವಲ್ಪ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಮೇಲೆ ಎಲ್ಲ ತಕ್ಕೊಂಬಿಟ್ಟಿದ್ದೀನಿ. ತಕ್ಕೊಂಡು ಅದನ್ನ ಹೆಚ್ಕೊತಾಯಿದ್ದೀನಿ. ನನಗೆ ಯಾವ ಥರ ಬೇಕೋ ಆ ಥರ ಕಬಾಬಿಗೆ ಹೆಚ್ಕೊತಾಯಿದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ಹೆಚ್ಕೊಳ್ಳಿ. ಇದಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ನಾನು ಹಾಕಿದ್ದೀನಿ ನೋಡಿ, ಏನೇನು ಹಾಕಿ ಕಲಸಿದ್ದೀನಿ ಅಂತ. ಕಬಾಬಿಗೆ 2 ಸ್ಪೂನು ಕಾರ್ನ್ಫ್ಲೋರು, ಹಾಗೆ ಒಂಚೂರು ಕಸೂರಿ ಮೇಥಿ, ಖಾರದ ಪುಡಿ ಅರ್ಧ ಸ್ಪೂನು, ಅರ್ಧ ಸ್ಪೂನು ಕಬಾಬ್ ಪುಡಿ, ಅರ್ಧ ಸ್ಪೂನು ಚಿಕನ್ ಮಸಾಲ, ಅರ್ಧ ಸ್ಪೂನು ಗರಂ ಮಸಾಲ, ಒಂದು ಮೊಟ್ಟೆ. ನಿಮಗೆ ಮೊಟ್ಟೆ ಬೇಕು ಅಂದರೆ ಕಲಿಸ್ಕೊಳ್ಳಿ, ಇಲ್ಲ ಅಂದರೆ ಬೇಡ ಅಂದರೆ ಹಾಕ್ಕೋಬೇಡಿ. ಹಾಕ್ಕೊಂಡಿದ್ರೂ ಸೂಪರಾಗಿ ಬರುತ್ತೆ ಕಬಾಬು. ನಾನು ಕಲಿಸ್ಬಿಟ್ಟು ಒಂದು ಸ್ವಲ್ಪ ತೆಳ್ಳಗಾಗಿತ್ತು ಅಂತ ಮತ್ತೆ ಕಾರ್ನ್ಫ್ಲೋರ್ ಹಾಕ್ಕೊಂಡೆ. ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ಎತ್ತಿಟ್ಟಿದ್ದೀನಿ. ಎತ್ತಿಟ್ಟಾದಮೇಲೆ ಬಾಣಲಿ ಇಟ್ಟು ಎಣ್ಣೆ ಕಾಯಲ್ಲಿ ಬಿಟ್ಟಿದ್ದೆ. ಹಾಗೆ ಎಣ್ಣೆ ಎಲ್ಲ ಕಾದಿತ್ತು, ಕಬಾಬ್ ಹಾಕಿ ಕರಿತಿದ್ದೀನಿ. ನೋಡಿ ಹೇಗೆ ಬಂದಿದೆ ಕಬಾಬ್ ಅಂತ ನೋಡಿ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಚಿಕನ್ದೇ ಥರ ಬರುತ್ತೆ ಕಬಾಬು, ಆ ಥರನೇ ಟೇಸ್ಟ್ ಇರುತ್ತೆ. ನೀವು ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಈ ಟೈಮಲ್ಲೆಲ್ಲ ಅಣಬೆ ಸಿಕ್ಕೇ ಸಿಗ್ತವೆ, ನಾಟಿ ಅಣಬೆ ಹಳ್ಳಿ ಸೈಡು. ಸಿಟೀಲಿ ಸಿಗೋಲ್ಲಲ್ಲ, ಹಾಗಾಗಿ ಈ ಥರ ಹೈಬ್ರಿಡ್ ತಂದುಬಿಟ್ಟು ಮಾಡ್ಕೊತಾರೆ. ನೀವು ಮಾಡ್ಕೊಂಡು ನೋಡಿ, ಟೇಸ್ಟ್ ಮಾತ್ರ ಮಸ್ತಿರುತ್ತೆ. ಹಾಗೆ ನಾನು ಮಶ್ರೂಮ್ ಬಿರಿಯಾನಿನೂ ಸತ ಮಾಡಿದ್ದೆ. ಅದಕ್ಕೆ ಏನೇನು ಬೇಕು ಅಂತಲೂ ಹಾಕಿದ್ದೀನಿ, ನೋಡ್ಕೊಳ್ಳಿ. ಇದಕ್ಕೇನು ಜಾಸ್ತಿ ಐಟಮ್ ಬೇಕಾಗಿಲ್ಲ. ನಾನು ದಪ್ಪ ಮೆಣಸಿನ್ಕಾಯಿ, ಶುಂಠಿ ತೊಗೊಂಡಿದ್ದೀನಿ, ಹಾಗೆ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, 2 ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಹೆಚ್ಚಿದ್ದೀನಿ ಸಿಡಿಗೆ ಹಾಕೋಕ್ಕೆ, ಹಾಗೆ ಒಂದು ಖಾರಕ್ಕೆ ಹಾಕೋಕೆ ಇಟ್ಟಿದ್ದೀನಿ. ಹಾಗೆ ಈರುಳ್ಳಿನೂ ಅಷ್ಟೇ ಒಂದು ಸ್ವಲ್ಪ ಖಾರಕ್ಕೆ ಹಾಕೋಕೆ ಇಟ್ಟಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ. ಹಸ್ರುಗಾಯಿ ತಗೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಶುಂಠಿ, ಚಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡು ನಾನು ಮಿಕ್ಸಿಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಕುಕ್ಕರಲ್ಲಿ ಎಣ್ಣೆ ಕಾಯಲ್ಲಿ ಇಟ್ಟಿದ್ದೆ. ಆಮೇಲೆ ಪಲಾವ್ ಎಲೆ, ಹಾಗೆ ಕಸೂರಿ ಮೇಥಿ, ಈರುಳ್ಳಿ, ಟೊಮೊಟೊ, ಚಕ್ಕೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತೇನೆ. ಹಾಗೆ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ತಗೊಂಡಿದ್ದೆ. ಅದು ಚೆನ್ನಾಗಿ ಬಾಡಿಸ್ಬೇಕು. ಹಾಗೆ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಉಪ್ಪು, ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು. ಆಮೇಲೆ ಅಣಬೆ ಹಾಕ್ಕೊಂಡಿದ್ದೀನಿ. ಆಮೇಲೆ ರುಬ್ಬಿರೋ ಮಸಾಲ ಹಾಕ್ಬಿಟ್ಟು ಸ್ವಲ್ಪ ಮೇಲೆ ಎಣ್ಣೆ ಬಿಟ್ಕೊಳೋವಷ್ಟು ಚೆನ್ನಾಗಿ ಬಾಡಿಸ್ಕೊಳ್ರಿ, ಹಸಿ ವಾಸನೆ ಎಲ್ಲ ಹೋಗಲಿ. ಅದಾದಮೇಲೆ ಗರಂ ಮಸಾಲ ಒಂದು ಸ್ವಲ್ಪ, ಚಿಕನ್ ಮಸಾಲ ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡಿನಿ. ಇವಾಗ ನೋಡ್ಬೋದು ನೀವು, ಎಣ್ಣೆ ಬಿಟ್ಕೊತೈತಿ. ಚೆನ್ನಾಗಿ ಬಾಡಿಸ್ಕೊಂಡಷ್ಟು ಇದು ಹಸಿ ವಾಸನೆ ಎಲ್ಲ ಹೋಗುತ್ತೆ. ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಈ ಥರ ಬಾಡಿಸ್ಕೊತಾನೆ ಇರಿ. ಈ ಥರ ಎಣ್ಣೆ ಎಲ್ಲ ಬಿಟ್ಕೊಂತು ಅಂದರೆ ಅದು ಬಾಡಿತೆ ಅಂತ. ಹಾಗೆ ನಾನು ಒಂದು ಕಪ್ ಅಕ್ಕಿ ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಅದಕ್ಕೆ ಒಂದು 2 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕುದಿಯಲು ಬಿಟ್ಟಿದ್ದೀನಿ. ಚೆನ್ನಾಗಿ ಕುದ್ದು ಹಸಿ ವಾಸನೆ ಎಲ್ಲ ಹೋಗಲಿ ಅಂತ. ಉಪ್ಪು ಕಡಿಮೆ ಇತ್ತು ಅನ್ನಿಸ್ತು, ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ. ನಿಮಗೆ ಉಪ್ಪು ಬೇಕು ಅನಿಸಿದ್ರೆ ನೋಡಿ ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿ ಹತ್ತಲಿ. ಒಂದೆರಡು ಕುದಿ ಹತ್ತಾದಮೇಲೆ ನಾನು ಅದನ್ನು ಮುಚ್ಚಿಬಿಟ್ಟು ಎರಡು ವಿಷಲ್ ಕೂಗಿಸ್ಕೊಂಡೆ. ಕೂಗಿಸ್ಕೊಂಡಾದ್ಮೇಲೆ ವಿಷಲ್ ತೆಗ್ದಿದ್ದೀನಿ. ಹೇಗಿದೆ ಅಂತಲೂ ಹಾಕಿದ್ದೀನಿ ನೋಡಿ. ಮಶ್ರೂಮ್ ಬಿರಿಯಾನಿ ಮಾಡೋದು ಪಲಾವ್ ಮಾಡ್ದಂಗೆ ಈಸಿ, ಬೇಗನೆ ಆಗುತ್ತೆ. ಬೇಗ ಫಟ್ ಅಂತ ಮಾಡ್ಬೋದು ಕಬಾಬು ಮತ್ತು ಬಿರಿಯಾನಿನ. ಟೈಮ್ ಉಳಿಯುತ್ತೆ. ಇದು ಮಾಡ್ಬೋದು, ಬೇಗನೆ ಆಗುತ್ತೆ. ನೀವು ಸತ ಮಾಡ್ಕೊಳ್ಳಿ, ತಿನ್ನಿ, ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ನಾನು ಸೈಡ್ಗೆ ಕಬಾಬ್ ಜೊತೆಗೆ ಮೊಟ್ಟೆ ಬೇಯಿಸ್ಬಿಟ್ಟು ಅದನ್ನು ಒಂದು ತಟ್ಟೆಯಲ್ಲಿ ಹಾಕಿಟ್ಕೊಂಡಿದ್ದೆ. ಹಾಗೆ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ನಮಗೆ ಮೊಸರು ಬಜ್ಜಿ ಪಲಾವ್ಗೆ ಇರಲೇಬೇಕು, ಹಾಗಾಗಿ ತಗೊಂಡಿದ್ದೆ. ಸೌತೆಕಾಯಿ, ಈರುಳ್ಳಿ ಸೈಡ್ಸ್ ಇರಲೇಬೇಕಲ್ವ ಹಸಿದು, ಹಾಗಾಗಿ ತಂದಿದ್ದೆ. ಹಾಗೆ ನಾವು ಇವತ್ತು ಒಂದು ಸ್ವಲ್ಪ ಮಾರ್ಕೆಟಿಗೆ ಹೋಗಿ ತರಕಾರಿ ತಂದಿದ್ದೆ, ಅದನ್ನು ನಿಮ್ಮ ಜೊತೆ ಹಂಚ್ಕೊತಾಯಿದ್ದೀನಿ. ಹಾಗೆ ಹೊಲಕ್ಕೋಗಿ ನಾನು ಸೊಪ್ಪು ಕಿತ್ಕೊಂಬಂದಿದ್ದೆ. ಹೊಲದಲ್ಲೆಲ್ಲ ಈ ಟೈಮಲ್ಲಿ ಮಳೆ, ಹಾಗಾಗಿ ಕಳೆ ಕೀಳ್ತಾನೆ ಇರ್ತಾರಲ್ವ, ಜನ ಇರ್ತಾರೆ. ಹಾಗೆ ಹೊಲಕ್ಕೆ ಹೋಗಿ ಸೊಪ್ಪು ಕಿತ್ಕೊಂಬಂದಿದ್ದೆ, ಅದನ್ನು ಸತ ಹಾಕಿದ್ದೀನಿ. ಸಂಜೆಗೆ ಎಲ್ಲ ಕೆಲಸ ಮುಗಿಸ್ದೆ. ಪಾನಿಪುರಿ ತಂದಿದ್ದರು, ತಿಂದ್ವಿ ನಾನು ನಮ್ಮ ಮನೆಯವರು.